ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಹೇಳ್ಕೊಡೋಕೆ ಬರ್ತಾಯಿದ್ದೀನಿ ಹೋಳು badanekayi palya. ಅಂದರೆ ಹೋಳು ಬದನೆಕಾಯಿ ಪಲ್ಯನ ಹಂಗೆ ಮಸಾಲೆ ರುಬ್ದಂಗೂ ಮಾಡ್ತೀವಿ, ಮಸಾಲೆ ರುಬ್ಬಿ ಕೂಡ ಮಾಡ್ತೀವಿ. ಮಸಾಲೆ ರುಬ್ದಂಗೆ ಮಾಡೋದು ಒಂಥರ ಟೇಸ್ಟು, ರುಬ್ಬಿ ಮಾಡೋದು ಒಂಥರ ಟೇಸ್ಟು. ಹೆಂಗಿರುತ್ತೆ ಅಂದರೆ ರೊಟ್ಟಿ ಚಪಾತಿಗೆ ಈ ಬಿಳೆ ಹೋಳಿಗೆ ಅಂತ ಮಾಡ್ತೀವಲ್ಲ, ನಾಳಿಕ ನಾಡ್ದ್ರಾಗ ಬಿಳೆ ಹೋಳಿಗೆ ರೆಸಿಪಿನೂ ಹಾಕ್ತೀನಿ. ಈ ಪಲ್ಯ ಮಾಡ್ಕೊಂಡು ಬಿಳೆ ಹೋಳಿಗೆ ಮಾಡ್ಕೊಂಡು ತಿನ್ನಿರಿ, ಅಬ್ಬಬ್ಬಬ್ಬ ಹಂಗಿಂಗಿರಲ್ಲ ಹೋಗೋದು, ಭಾರಿ ಚೆನ್ನಾಗಿರುತ್ತೆ ಅಂದರೆ ಭಾರಿ ಚೆನ್ನಾಗಿರುತ್ತೆ. ಸಿಂಪಲಾಗೈತೆ, ನೀವು ಆರಾಮಾಗಿ ಮಾಡ್ಬೋದು. ಒಂದು ನಾಲ್ಕೈದು ಮುಳುಗಾಯಿ ಇದ್ದರೆ, ಮುಳುಗಾಯಿ ಅಂದರೆ ಅದೇ ಬದನೆಕಾಯಿ, ನಮ್ಮ ಕಡೆ ನಾವು ಮುಳುಗಾಯಿ ಅಂತ ಕರಿತೀವಿ. ಅವೇನಾದ್ರು ಇದ್ವು ಅಂತಂದರೆ ಆಗಾಗ ಅಷ್ಟೊತ್ತಿಗೆ ಒಂಚೂರು ರುಬ್ಕೊಂಡು ಸಿಡಿಗೆ ಹಾಕಿ ನಡಿ ಅಂದ್ಬಿಟ್ರೆ ಭಾರಿ ಚೆನ್ನಾಗಿರೋ ಪಲ್ಯ ರೆಡಿ ಆಗುತ್ತೆ. ಬರೀ ಇದನ್ನು ಹೆಂಗೆ ಮಾಡೋದು ಅಂತೇಳಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಾನು ಇಲ್ಲಿ ಒಂದು 5 ಮುಳುಗಾಯಿ ತಗೊಂಡಿದ್ದೀನಿ. ಹತ್ತತ್ರ ಒಂದು 300 ಗ್ರಾಮ್ ಬರ್ತವೇನಪ್ಪ, 300-350 ಗ್ರಾಮು. ನಿಮಗೆ ಒಂದು ಅಳತೆ ನೋಡಿದ್ರೆ ಒಂದು ಕಣ್ಣಳತೆ ಗೊತ್ತಾಗುತ್ತಲ್ಲ. ತಗೊಂಡಿದ್ದೀನಿ. ಒಂದು ಹೆಚ್ಚು ಕಡಿಮೆ ಆದರೆ ಏನಾಗಲ್ಲ, 2-3 ಕಡಿಮೆ ಆದ್ರೂ ಅದು ಜಾಸ್ತಿ ಆದರೂ ಏನಾಗಲ್ಲ. ನಾನು ಇಲ್ಲೊಂದು ನೀರಿಗೆ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಅವನ್ನ ಬರೀ ನೀರಾಗೂ ತೊಳ್ಕೊಂಡು ಇನ್ನೊಂದು ಒಂದು ಪಾತ್ರೆ ನೀರು ಹಾಕಿ ಒಂಚೂರು ಉಪ್ಪು ಸ್ವಲ್ಪ ರಾಗಿ ಹಿಟ್ಟು ಹಾಕ್ಯಂತ ಇದ್ದೀನಿ. ಯಾಕಪ್ಪ ಅಂತಂದರೆ ಈ ರಾಗಿ ಹಿಟ್ಟು ಉಪ್ಪು ಹಾಕ್ಕೊಂಡು ಈ ಮುಳುಗಾಯಿ ಹೆಚ್ಕೊಂಡು ಒಂದು ಅದರಲ್ಲಿ ಹಾಕೋದ್ರಿಂದ ಕಪ್ಪುಗೂ ಆಗಲ್ಲ. ಆಮೇಲೆ ಏನಾದರೂ ಕಹಿ ಅಂಶ ಏನಾರು ಇದ್ದರೆ ಮುಳುಗಾಯಿನಾಗೆ ಅದು ಕೂಡ ಬಿಟ್ಕೊಳುತ್ತೆ. ನೀವೊಂದು ಗಂಟೆ ಹಾಕಿರೋ ಹಂಗೆ ಇರ್ತವೆ ಮುಳುಗಾಯಿ. ಉಳ್ಕ ಪಳ್ಕ ಏನಾರು ಇದ್ರೆ ಒಂಚೂರು ನೋಡಿ ತೆಗೀರಿ. ಮುಳುಗಾಯಿ ಒಂದೊಂದ್ಸತಿ ಉಳುಕಿರ್ತವೆ, ಆಯಿತಾ. ಇದನ್ನ ಹೋಳು badanekayi palya ಅಂತ ಕರಿತೀವಿ. ಇದನ್ನ ರುಬ್ಬಿ ಮಾಡ್ತೀವಿ, ಇನ್ನೊಂದು ರುಬ್ಬದಂಗೆ ಮಾಡ್ತೀವಿ. ನಾನು ಹೇಳಿದ್ನಲ್ಲ ಆವಾಗಲೇ ಹಂಗೆ. ಪೀಸ್ಗಳು ಒಂದೊಂದು ಕುಲ್ಡಜ್ಜಿ ಲೆಕ್ಕದಾಗ ಹೆಚ್ಚು ಹಾಕೇಳ್ರಿ. ಒಂದು ದೊಡ್ಡಕ್ಕೆ ಹೆಚ್ಚಿರಿ, ಒಂದು ಸಣ್ಣಕ್ಕೆ ಹೆಚ್ಚಿರಿ, ಒಂದೊಂದು ಅಡ್ಡ ಅಡ್ಡಕ್ಕೆ ಸೀಳು ಹಾಕ್ರಿ. ಹಂಗೊಂದು ಹಿಂಗೊಂದು ಇರಲಿ, ಅವು ಚೆನ್ನಾಗಿರ್ತವೆ. ಒಂದೊಂದು ಸಣ್ಣಕ್ಕಿರೋವು ದೊಡ್ಡಕ್ಕಿರೋವು ಚೆನ್ನಾಗಿರ್ತವೆ. ಹಿಂಗೆ ಹೆಚ್ಚ್ರಿ. ಅದು ಬೇಕಾದ್ರೆ ತೊಟ್ಟು ಸಿಪ್ಪಿ ಇದ್ರೆ ನಡೆಯುತ್ತೆ. ಅದು ಮೇಲಿಂದೊಂದು ಕಡ್ಡಿ ಒಂದು ಕೊಯ್ದು ಹಾಕ್ರಿ, ಅದಿದ್ರೆ ಏನು ತೊಂದರೆ ಇಲ್ಲ, ಅವು ಚೆನ್ನಾಗಿ ರುಚಿ ಇರ್ತವೆ ಹಂಗೆ ಹಾಕಿದ್ರು. ಎಳೆ ಮುಳುಗಾಯಿ ಭಾರಿ ಚೆನ್ನಾಗಿದ್ದು. ಅದಕ್ಕೆ ತೆಗೀಲಿ ಮಸಾಲೆ ರುಬ್ಬಿ ಮಾಡೋಣ ಈ ಸತಿ. ಯಾವಾಗಲೂ ಹಂಗೆ ಹೆಚ್ಚಿ ಹಂಗೆ ಒಗ್ಗರಣೆ ರುಬ್ದಂಗೆ ಮಾಡ್ತಿದ್ದೆ ಅಂತೇಳಿ ಮಾಡ್ತಾಯಿದ್ದೀನಿ. ಹೆಂಗೂ ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತೇಳಿ ಹಂಗೆ ಮಾಡಿಕೊಂಡೆ. ಈ ಒಂದು ಸೈಜಿಗೆ ಹೆಚ್ಕೊಂಡು ನೀರಕ್ಕೆ ಹಾಕ್ಕೊಂಡು ಬಿಡ್ರಿ. ನಾನಿಲ್ಲಿ ಏನು ಮಾಡ್ತಿದ್ದೀನಪ್ಪ, ಹಂಗೆ ಖಾರಕ್ಕೂ ರೆಡಿ ಮಾಡ್ಕೊತ ಇದ್ದೀನಿ. ಖಾರ ರುಬ್ಬಕ್ಕೆ ಅಂದರೆ ಮಸಾಲೆ ರುಬ್ಬಕ್ಕೆ ಏನೆಲ್ಲ ಬೇಕು ಅಂತೇಳಿ ಒಂಚೂರು ಕಾಯಿ, ನಾನಿಲ್ಲಿ ಎಷ್ಟು ತೊಗೊಂಡಿದ್ದೀನೋ ಅಷ್ಟು ಕಾಯಿ. ಕಾಯಿ ಏನೋ ಒಂಚೂರು ಆ ಕಡೆ ಈ ಕಡೆ ಆದರೆ ಏನು ತೊಂದರೆ ಇಲ್ಲ. ಆಮೇಲೆ ನೋಡಿರಿ, ಕಾಯಿ ಜೊತೆಗೆ ಒಂದು 2 ಎಲೆ ಕರಿಬೇವು, ಒಂಚೂರೇ ಚೂರು ಹುಣಸೆಹಣ್ಣು, ಒಂದು 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು, ಒಂದು 2 ಪೀಸ್ ಈರುಳ್ಳಿ, ಜೀರಿಗೆನೂ ತಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಹುರ್ಗಡ್ಲೆ ಮುಂದೆ ಕುಂತ ನೋಡಿರಿ, ಕಾಣಿಸ್ತಿಲ್ಲ ಅನ್ಸುತ್ತೆ ನಿಮಗೆ. ಅಷ್ಟೇ ಅಷ್ಟು ಜೀರಿಗೆ, ಸಾಕಷ್ಟು ಜೀರಿಗೆ, ಏನು ಜಾಸ್ತಿ ಬೇಡ. ಇಷ್ಟನ್ನು ರುಬ್ಕೋಬೇಕಾಗತ್ತೆ ನಾವು. ನೋಡಿರಿ, ಇವೇನೆಲ್ಲ ಇದ್ದೀವಿ, ಇದು ಮಿಕ್ಸಿಗೆ ಹಾಕ್ಬಿಟ್ಟು ಅಷ್ಟು ಒಂದೇ ಸತಿ ಹಾಕ್ಕೊಂಡು ರುಬ್ಕೊಳ್ರಿ. ಕಾಯಿ ತುರ್ಕೊಂಡಿರೋದ್ರಿಂದ ಚೆನ್ನಾಗಿ ನುಣ್ಣಗಾಗುತ್ತೆ. ನೀವು ಹಂಗೆ ಹೆಚ್ಚು ಹಾಕ್ಯಂತಿದ್ದೀರ ಅಂತಂದರೆ ನೀವು ಫಸ್ಟ್ ಕಾಯಿನ ರುಬ್ಕೊಂಡು ಆಮೇಲೆ ಉಳಿದಿರೋದು ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಯಾಕಂದರೆ ಕಾಯಿ ಗಾಡ್ನ ನುಣ್ಣಗಾಗಲ್ಲ ಇವೆಲ್ಲ ಒಂದೇ ಸತಿ ಹಾಕಿ ನೀವು ರುಬ್ತೀರ ಅಂತಂದರೆ. ಇದಿಷ್ಟು ಹಾಕ್ಕೊಂಡು ಒಂದು 90 ಭಾಗ ನುಣ್ಣಗಾಗಬೇಕು, ಇನ್ನು ಸ್ವಲ್ಪ ತರಿ ತರಿಯಾಗಿರ್ಬೇಕು. ಫುಲ್ಲು ಗಂಧ ರುಬ್ಬಿದಂಗೆ ರುಬ್ಬಾರ್ದು.
ಆಮೇಲಿಂದ ಒಂದು ಚಮಚ ಕುರಿಶಂಡಿ ಪುಡಿ ಹಾಕೊತಾ ಇದ್ದೀನಿ. ಕುರಿಶಂಡಿ ಪುಡಿ ಅಂತಂದರೆ ಗುರಾಳ್ ಪುಡಿ, ಹುಚ್ಚೆಳ್ಳು ಪುಡಿ ಅಂತ ಕರಿತೀರಲ್ಲ ಅದು. ಅದನ್ನು ಇದಕ್ಕೆ ಹಾಕ್ಕೊಂಡು ರುಬ್ಕೊಳ್ರಿ. ನಿಮಗೆ ಬೇಕು ಅಂತಂದರೆ ಸ್ವಲ್ಪ ಖಾರದ ಪುಡಿನೂ ಹಾಕ್ಕೋಬೋದು. ಕಲರ್ ಚೆನ್ನಾಗಿರುತ್ತೆ, ಸ್ವಲ್ಪ ರುಚಿನೂ ಚೆನ್ನಾಗಿರುತ್ತೆ. ನಾನಿಲ್ಲೇನು ಖಾರದ ಪುಡಿ ಹಾಕೊಂಡಿಲ್ಲ, ಇಷ್ಟು ಹಸಿಮೆಣ್ಸಿಕಾಯಿ ಹಾಕ್ತಿರೋದ್ರಿಂದ ಖಾರದ ಪುಡಿ ಏನು ಹಾಕ್ತಿಲ್ಲ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ ಒಂದು ಬಾಣಲಿಗೆ. ಮತ್ತು ಇದನ್ನು ಒಂದು ಟಿನ್ ಸುರಿಯುತ್ತೆ ಅಂದ್ಕೊಬಿಡ್ರಿ, ಅದು ನಿಮ್ಗೆ ನೋಡೋಕ್ಕಂಗೆ ಕಾಣುತ್ತೆ. ಒಂದು 3 ಟೇಬಲ್ ಸ್ಪೂನ್ ಇದ್ದರೆ ಹೆಚ್ಚಾತದು. ತೋರಿಸ್ತೀನಿ ನೋಡಿರಿ, ಇಷ್ಟೊಂದು 4-3 ಟೇಬಲ್ ಸ್ಪೂನ್ ಇಲ್ಲ 4 ಟೇಬಲ್ ಸ್ಪೂನ್ ಇರುತ್ತೆ. ಕೊಬ್ಬರಿ ಎಣ್ಣೆ ಬಳಸೋದ್ರಿಂದ ಶೀತ ಗಟ್ಟಿಯಾಗಿರುತ್ತೆ. ಸಾಸಿವೆ ಕಾಳು ಹಾಕ್ರಿ, ಚಿಟಪಟ ಅಂದಮೇಲೆ ಒಂದು 4 ಕಾಳು ಜೀರಿಗೆನೂ ಹಾಕ್ರಿ. ಆಮೇಲಿಂದ ಇಲ್ಲಿ ಹಸಿಮೆಣ್ಸಿಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ ಉದ್ದುದ್ದಕ್ಕೆ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಳ್ರಿ. ಕೆಲವರು ಮೆಣ್ಸಿಕಾಯಿ ಬೇಡ ಅಂದ್ರೆ ಸೈಡಿಗೆ ಇಟ್ಟು ತಿಂತಾರತ್ತ. ಅವು ಒಂಚೂರು ಮಾಗಿದ ಮೇಲೆ ಒಂದು ದಪ್ಪ ಸೈಜಿಂದ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಈರುಳ್ಳಿ ಕಡಿಮೆನೂ ಹಾಕ್ಕೋಬೋದು, ಈ ಪಲ್ಯಕ್ಕೇನು ಜಾಸ್ತಿ ಬೇಕಾಗಲ್ಲ. ಇದಾದಮೇಲೆ ಕರಿಬೇವು ಏನೈತೆ ಅದನ್ನು ಹಾಕ್ಕೊಂಡು ಒಂಚೂರು ಮಾಗಿಸ್ಕೋಬೇಕು. ಈರುಳ್ಳಿ ಸ್ವಲ್ಪ ಮಾಗಿದ ಮೇಲೆ ಏನು ಹೆಚ್ಚಿಟ್ಕೊಂಡಿದ್ದೀವಿ ಮುಳುಗಾಯಿನ ಇದಕ್ಕೆ ಹಾಕಬೇಕಾಗತ್ತೆ. ಸಿಮ್ಮಿಗೆ ನಾನು ಚೂರು ಜಾಸ್ತಿ ದೊಡ್ಡೂರಿನಲ್ಲಿ ಇಟ್ಕೋಬೇಕು ಇದನ್ನ. ನೋಡಿರಿ, ಹತ್ತತ್ರ ಇವೆಲ್ಲ ರೆಡಿ ಮಾಡ್ಕೊಂಡು ಅಷ್ಟೊತ್ತಿಗೆ ಒಂದು ಮುಕ್ಕಾಲು ಗಂಟೆ ಹತ್ತತ್ರ ಒಂದು ಗಂಟೆ ಆತೇನೋ. ಮಸಾಲೆ ರುಬ್ಕೊಂಡು ಆ ಕಡೆ ಈ ಕಡೆ ಓಡಾಡ್ಕೊಂಡು ನಾನು ಮೊಬೈಲೇ ಒಂದೆರಡು ರೀಲ್ ನೋಡ್ಕೊಂಡು ರೆಡಿ ಮಾಡ್ಕೊಂಡು ಅಷ್ಟೊತ್ತಿಗೆ ಗಂಟೆ ಆಯ್ತು. ಒಂದು ಗಂಟೆ ಆದರೆ ಎಷ್ಟು ಬೆಳ್ಳಗಿದೆ ನೋಡಿರಿ. ಬರೀ ಹಂಗೆ ಬರೀ ನೀರಾಗ ಹಾಕಿದ್ರೆ ಇಲ್ಲ ಹಂಗೆ ಹೆಚ್ಚಿಟ್ಟಿದ್ರೆ ಇಷ್ಟೊತ್ತಿಗಾಲೆ ರೊಟ್ಟಿ ಹೆಚ್ಚಿನ ತಳಾಗಿರವು. ಮುಳುಗಾಯಿ ಗಾಡ್ನ ಕರ್ರಗೆ ಹಾಕವು ಹೊರಗಡೆ ಹೆಚ್ಚಿಟ್ರೆ. ಮುಳುಗಾಯಿ ಸೇಬೆಹಣ್ಣು ಇವೆಲ್ಲ ಹಂಗೇನೆ. ಹಂಗಾಗಿ ಈ ಥರ ಒಂದು ರಾಗಿ ಹಿಟ್ಟು ಉಪ್ಪು ಹಾಕಿರೋ ನೀರಾಗ ಹಾಕಿಬಿಟ್ರೆ ಕರ್ರಗಾಗಲ್ಲ. ಆಮೇಲೆ ನಿಮ್ಗೆ ಅನಿಸುತ್ತೆ ಮುಳುಗಾಯಿ ಎಲ್ಲಾರ ಕಹಿ ಇರ್ತಾವ ಅಂತೇಳಿ, ಒಂದೊಂದು ಮುಳುಗಾಯಿ ಕಹಿ ಬರ್ತವೆ. ಅಂದರೆ ಒಗರು ಅಂತೀವಲ್ಲ, ಒಗರು ಅಂಶ ಇರ್ತತೆ. ಅಂಥದ್ದು ಏನಾರು ಒಗರಿತ್ತು ಅಂತಂದರೆ ಆ ಒಗರು ಕೂಡ ಬಿಟ್ಕೊಳ್ತದೆ ನೀರಾಗೆ. ಇದೆಲ್ಲ ಹಾಕಿದ ಮೇಲೆ ಇದೊಂದು 3 ನಿಮಿಷ ಮಾಗಿಸ್ರಿ. ಸಿಮ್ಮಿಗಿನ ಜಾಸ್ತಿ ಉರಿ ಇಟ್ಬಿಟ್ಟು ಮಾಗಿಸಿ ಆಮೇಲಿಂದ ಏನು ರುಬ್ಬಿಟ್ಕೊಂಡಿದ್ದೀವಿ ಮಸಾಲೆನ ಇದನ್ನು ಅದಕ್ಕೆ ಹಾಕ್ಬಿಟ್ಟು ಮತ್ತೆ ಅದನ್ನೆಲ್ಲ ಅದು ನೀಟಾಗಿ ಅದು ಎಲ್ಲದಕ್ಕೂ ಆ ಮಸಾಲೆ ಹತ್ತೋ ತನಕ ಗೂರಾಡಿ ಆಮೇಲೆ ಪ್ಲೇಟ್ ಮುಚ್ಚಿ ಆಮೇಲೆ ಒಂದು 3-4 ನಿಮಿಷ ಮತ್ತೆ ಮಾಗಿಸ್ರಿ ಸಿಮ್ಗಿನ ಸ್ವಲ್ಪ ಜಾಸ್ತಿ ಊರಿನಲ್ಲಿ. ಆಮೇಲೆ ನೀವು ಅದನ್ನೇ ನೋಡ್ಕೊಂತಿರ್ಬೇಕು. ನೀವು ತೆಗಿಲಿ ವಾಕ್ ಮಾಡ್ಕೊಂಬರ್ತೀನಿ, ಹೊರಗೆ ಹೋಗ್ತೀನಿ, ಅಲ್ಲಿ ಇಲ್ಲಿ ಹೋಗ್ತೀನಿ ಅಂತ ಹೋಗ್ಬಾರ್ದು. ಯಾಕಂದರೆ ಮಸಾಲೆ ಗಟ್ಟಿ ಇರೋದ್ರಿಂದ ತಳ ಹಿಡಿದು ಬಿಡುತ್ತೆ. ಒಂಚೂರು ಹಂಗೆ 2ಕ್ಕೆ 3ಕ್ಕೆ ಹಾಕ್ಕೊಂಡು ಗೂರಾಡ್ಕೊಂಡು ಇದು ಮಾಡ್ಕೋಬೇಕು. ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಆದಷ್ಟು ಅಡುಗೆಗೆ ಕಲ್ಲುಪ್ಪೇ ಬಳಸ್ರಿ, ಆಯಿತಾ? ಪುಡಿ ಉಪ್ಪಿಗಿಂತ ಕಲ್ಲುಪ್ಪೇ ಒಳ್ಳೆಯದು ಅಲ್ವಾ? ಹಾಗಾಗಿ ಕಲ್ಲುಪ್ಪೇ ಬಳಸಿ ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೇಳ್ರಿ. ನಾನೆಲ್ಲ ಕೈ ಅಳತೆಗೆ ಹಾಕೋದು, ನಿಮ್ಗೆ ಹೇಳ್ಬೇಕು ಅಂತೇಳಿ ಅಳತೆ ತೋರಿಸ್ತೀನಿ ನಾನು ಅಷ್ಟೇ. ಅದೆಲ್ಲ ನೀಟಾಗಿ ಕೂಡ್ಕೊಳ್ಳೋ ತನಕ ಇದು ಮಾಡಿಬಿಟ್ಟು ಆಮೇಲಿಂದ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ನೀರು ಹಾಕ್ರಿ. ಒಂದು ನೀರು ಕುಡಿಯೋ ಕಪ್ನಾಗ ಒಂದು ಮುಕ್ಕಾಲು ಕಪ್ ನೀರು ಹಾಕ್ರಿ, ಏನಾಗಲ್ಲ ಇದು. ಯಾಕಂದರೆ ಮಸಾಲೆ ಇರೋದ್ರಿಂದ ಮಸಾಲೆ ಎಲ್ಲ ಒಳಗೆ ಇಳ್ಕೊಬೇಕಲ್ಲ ಮುಳುಗಾಯಿ ಒಳಕ್ಕೆ, ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗುತ್ತೆ. ಒಂದು ಮುಕ್ಕಾಲು ಕಪ್ನಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ. ಸಿಮ್ಗಿನ ಸ್ವಲ್ಪ ಜಾಸ್ತಿ ಉರಿ ಇಟ್ಟು ಚೆನ್ನಾಗಿ ಕುದಿಸ್ರಿ. ಅದೆಲ್ಲ ನೀಟಾಗಿ ಕುದ್ಕೊಂಡು ಬರುತ್ತೆ. ನಿಮಗೇನಾದರೂ ಒಂದು ಪಕ್ಷ ನೀರು ಕಡಿಮೆ ಆತಪ್ಪ, ಗಟ್ಟಿಗಾತು ಅಂತಂದರೆ ಏನು ಹೆದ್ರಿಕೆಣಕ್ಕೆ ಹೋಗ್ಬೇಡ್ರಿ. ಇನ್ನೊಂದು ಕಪ್ ನೀರು ಒಯ್ಯಿರಿ. ಅಂದರೆ ಇದು ಎಂಥದ್ದು ಸಣ್ಣ ಕಪ್ಪಾಗೆ, ಟೀ ಕುಡಿಯೋ ಕಪ್ಪಾಗೆ ಇನ್ನೊಂದು ಕಪ್ ನೀರು ಹಾಕ್ರಿ. ಇಲ್ಲಿ ನಿಮ್ಗೆ ಗೊತ್ತಾಗುತ್ತಲ್ಲ ಅದು ಕುದಿಯೋದಕ್ಕೆ ಎಷ್ಟು ನೀರು ಬೇಕು ಅಂತೇಳಿ. ಅಷ್ಟು ನೀರನ್ನು ಹಾಕ್ಬಿಟ್ಟು ಮತ್ತೆ ಕುದಿಸ್ರಿ, ಏನೂ ತೊಂದರೆ ಆಗಂಗಿಲ್ಲ, ಚೆನ್ನಾಗಿ ಕುದಿಯುತ್ತೆ. ಚೂರೇ ಚೂರು ಬೆಲ್ಲ, ಚೂರೇ ಚೂರು ಬೆಲ್ಲ ಎಳೆ ಬಿಡ್ರಿ. ನಿಮ್ಗೆ ಬೇಡ ಅಂತಂದರೆ ಬೆಲ್ಲ ಏನು ಬೇಡ, ಚೂರು ಬೆಲ್ಲ ಹಾಕೋದ್ರಿಂದ ಪಲ್ಯದ್ದು ರುಚಿ ಚೆನ್ನಾಗಿ ಅನಿಸುತ್ತೆ. ನಿಮಗೆ ಬೇಕು ಅಂತಂದರೆ ಇಲ್ಲೊಂಚೂರು ಅಚ್ಕಾರದ ಪುಡಿ ಹಾಕ್ಕೋಬೋದು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಖಾರ ಕಡಿಮೆ ಆಯಿತು ಅಂತಂದರೆ ಚೆನ್ನಾಗಿರುತ್ತೆ. ಆಮೇಲೆ ನಿಮಗೂ ಹಂಗೂ ಬೇಕಪ್ಪ ಅಂತಂದರೆ ಒಂಚೂರು ಹಸಿ ಶುಂಠಿ ಚಕ್ಕೆ ಹಾಕೋಬೋದು. ನಮಗದು ಮಸಾಲೆ ಗತ್ತಾಗುತ್ತೆ ಅಂತೇಳಿ ಹಾಕಲ್ಲ, ಇಷ್ಟೇ ಸಾಕು ಅಂತೇಳಿ. ಮಸಾಲೆ ಏನು ಸಾಂಬಾರು ಪುಡಿನಾಗೆ ಅವನ್ನೆಲ್ಲ ಹಾಕಿರ್ತೀವಲ್ಲ, ಚಕ್ಕೆ ಲವಂಗ ಎಲ್ಲವೂ ಹಾಕಿರೋದ್ರಿಂದ ಮತ್ತೇನು ಎಕ್ಸ್ಟ್ರಾ ನಾವು ಹಾಕ್ಯಣಕ್ಕೆ ಹೋಗಲ್ಲ. ಸ್ವಲ್ಪ ಮಸಾಲೆ ಗತ್ತಾದರೆ ನಮಗಷ್ಟು ಇಷ್ಟ ಆಗಲ್ಲ ಅಂತೇಳಿ. ನಿಮಗೆ ಬೇಕು ಅಂತಂದರೆ ನೀವು ಬೇಕಾದ್ರೆ ಹಾಕ್ಕೊಳ್ರಿ ಅಲ್ವಾ. ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಅದು ಮುಳುಗಾಯೆಲ್ಲ ಹಣ್ಣಾಗೋ ಥರ ಬೇಯಿಸ್ಬೇಕು, ಅದು ಮೆತ್ತಗಾಗೋ ಥರ ಬೇಯಿಸ್ಬೇಕು. ಇಷ್ಟು ಹಾಕಿದ್ರಿ ಅಂತಂದರೆ, ಇಷ್ಟು ಮಾಡಿದ್ರಿ ಅಂತಂದರೆ ನಿಮ್ಮ ಒಂದು ರುಚಿ ರುಚಿಯಾದ ಪಲ್ಯ ರೆಡಿ ಆಗುತ್ತೆ. ರೊಟ್ಟಿ, ಚಪಾತಿ, ಬಿಳಿ ಹೋಳ್ಗೆಗಳಿಗಂತೂ ಭಾರಿ ಅಂದರೆ ಭಾರಿ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೂ ಅಷ್ಟೇ ಭಾಳ ಚೆನ್ನಾಗಿರುತ್ತೆ. ನೀವು ಇದನ್ನೊಂದ್ಸಲ ಮಾಡಿ ನೋಡಿ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿತ್ತು ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವೀಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಕೂಡ ನೋಡಿಬಿಟ್ಟು ಕಲೀರಿ, ನನ್ನ ಜೊತೆಗೆ ಕಲ್ತ್ಬಿಟ್ಟು ನೀವು ಕೂಡ ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ.